ಈ ದಿವಸಗಳಲ್ಲಿ ಬಹಳ ಕಷ್ಟಗಳ ಮಧ್ಯದಲ್ಲಿ, ಇಕ್ಕಟ್ಟುಗಳ ಮಧ್ಯದಲ್ಲಿ ಹಾದು ಹೋಗುತ್ತಾ ಇದ್ದೇನೆ, ಪ್ರತಿನಿತ್ಯವೂ ಕೂಡ ಕಣ್ಣೀರೇ ಆಗಿದೆ ಎಂಬುದಾಗಿ ಹೇಳುತ್ತಾ ಇರುವುದಾದರೆ ಅದರ ಮಧ್ಯದಲ್ಲಿ ಕೂಡ ಪ್ರಾರ್ಥನೆ ಮಾಡುವುದನ್ನು, ಪರಿಶ್ರಮ ಪಡುವುದನ್ನು ಬಿಟ್ಟು ಬಿಡಬೇಡಿ. ಕಾರಣ ದೇವರ ವಾಕ್ಯವು ಹೇಳುತ್ತದೆ, ಅಳುತ್ತಾ ಬಿತ್ತುವವನು ಹಾಡುತ್ತಾ ಕೊಯ್ಯುವನು ಎಂಬುದಾಗಿ. ಒಂದು ವೇಳೆ ನೀವು ಅಳುತ್ತಾ ಸುಮ್ಮನೆ ಕೂರುವುದಾದರೆ ಹಾಡುತ್ತಾ ಕೊಯ್ಯುವುದಕ್ಕೆ ಸಾಧ್ಯವಿಲ್ಲ. ಅಳುತ್ತಾ ಇದ್ದರೂ ಕೂಡ ಬಿತ್ತಿರಿ. ನಿಮ್ಮ ಪ್ರಾರ್ಥನೆಯ ಮೂಲಕ, ನಿಮ್ಮ ಪರಿಶ್ರಮದ ಮೂಲಕ ನೀವು ಏನನ್ನು ಬಿತ್ತುತ್ತೀರೋ ಅದನ್ನು ಖಂಡಿತವಾಗಿ ಸಂತೋಷವಾಗಿ ಕೊಯ್ಯುವಂತೆ ಕರ್ತನು ಕಾರ್ಯಗಳನ್ನು ಬದಲಾಯಿಸುತ್ತಾನೆ. ಆದ್ದರಿಂದ ಸೋತು ಹೋಗಬೇಡಿ. ಸೋಲನ್ನು ಜಾಡಿಸಿ ಬಿಟ್ಟು ಮಾಡಬೇಕಂತ ಕಾರ್ಯವನ್ನು ಧೈರ್ಯವಾಗಿ ಮಾಡಿರಿ. ಕಣ್ಣೀರಿನಿಂದ ಪ್ರಾರ್ಥಿಸಿರಿ. ಅದರ ಪ್ರತಿಫಲ ಎಂದಿಗೂ ತಪ್ಪುವುದಿಲ್ಲ. ನೀವು ಸಂತೋಷದಿಂದ ಕುಣಿದಾಡುವಂತೆ ಕರ್ತನೇ ಕಾರ್ಯಗಳನ್ನು ಮಾಡಿ ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸುತ್ತಾನೆ.